ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹೇಳಿ ಸರ್ ಸರ್ ಇದು ಓಮಿನಿ ಒಂದು ಐದು ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಹೌದು ಫ್ರೆಶ್ ಎಫ್ ಸಿ ಫ್ರೆಶ್ ಇನ್ಸೂರೆನ್ಸ್ ಗಾಡಿ ರೇಟಿಂಗ್ ಎಷ್ಟಾಗಿದೆ ತೊಂಬತ್ತಾರು ಫಿಲ್ಟರ್ ಹೊಡಿ ಸರ್ ಟೈರ್ ಕಂಡೀಷನ್ ಏಯ್ಟಿ ಪರ್ಸೆಂಟ್ ಇದೆ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಗ್ಯಾಸಿಗೆ ಒಂದು ಮುನ್ನೂರು ಕೊಡುತ್ತೆ ಪೆಟ್ರೋಲಿಗೆ ಒಂದು ಹದಿನೆಂಟು ಹದಿನೇಳು ಹದಿನೆಂಟು ಕೊಡುತ್ತೆ ಎಲ್ ಪಿ ಜಿ ಇದೆಯಾ ಹೌದು ಕಂಪ್ನಿ ಫಿಟೆಡ್ ನೀವು ಮಾಡಿಸಿರೋದು ನಾವು ಮಾಡಿಸಿರೋ ಸರ್ ನೀವು ಮಾಡ್ಸ್ಕೊಂಡಿರೋದು ಹ್ಞೂ ಎಂಟ್ರಿ ಇದೆಯಾ ಆರ್ ಸಿ ಕಾರ್ಡು ಹಾಂ ಸರ್ ಎಂಟ್ರಿ ಮಾಡಿಸಿದ್ದೀರಾ ಹ್ಞೂ ಡೆಂಟು ಕ್ರಚ್ ಇತ್ತು ಅದ್ರ ಇಲ್ಲ ಆತರ ಯಾವ ಇಲ್ಲ ಸರ್ ನೀಟ್ ಆಗೈತೆ ನೀಟ್ ಆಗೈತೆ ಹೇಳಿ ಎಕ್ಸ್ಟ್ರಾ ಫಿಟಿಂಗ್ ಏನು ಮಾಡಿಸಿಲ್ಲ ಗಡಿಗೆ ಎಕ್ಸ್ಟ್ರಾ ಫಿಟಿಂಗ್ ಏನಿಲ್ಲ ಸರ್ ಇಂದೊಂದು ಸ್ಪಾಯ್ಲರ್ ಹಾಕಿಸಿದ್ವಿ ಅಷ್ಟೇ ವೀಲ್ ಕೇಪ್ ಹಾಕಿಸಿದ್ರು ಸಿಸ್ಟಮ್ ಮಾತ್ರ ಏನಿಲ್ಲ ಒಳಗಡೆ ಸಿಸ್ಟಮ್ ಇದೆ ಸಿಸ್ಟಮ್ ಐತೆ ಸೀಟಿಂಗ್ ಎಷ್ಟು ಗಡಿ ಇದು ಇಂಜಿನ್ ಕಂಡೀಷನ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ ಮಾತ್ರ ನೀಟ್ ಇದೆ ಎಂಪಿ ಲೊಕೇಶನ್ ಗಡಿ ಇರೋದು ಇದು